ಯುವಜನರ ಸಬಲೀಕರಣ ಅವಿನಾಶ್ ಪಾಳೇಗಾರ್. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆಯು ಯುವಕರ ಸಾಮಾಜಿಕ ಆರ್ಥಿಕ ಸಬಲೀಕರಣ ಮಾಡುವುದು ಮುಖ್ಯ ಉದ್ದೇಶವಾಗಿದೆ ಎಂದು ಸಂಸ್ಥೆಯ ಸ್ಥಾಪಕ ಹಾಗೂ ಟ್ರಸ್ಟಿ ಅವಿನಾಶ್ ಪಾಳೇಗಾರ್ ಅವರು ಹೇಳಿದರು. ಅವರು ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಹುಬ್ಬಳ್ಳಿಯ ಶಾಖೆಯ ಅಧ್ಯಕ್ಷರಾದ ಜಗದೀಶ್ ನಾಯಕ್ರವರು ಮಾತನಾಡಿ, 2024ರಲ್ಲಿ 64 ಕೋಟಿ ವ್ಯವಹಾರ ನಡೆದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ನಾಮನಿರ್ದೇಶಿತ ಮಂಜುನಾಥ್ ಪಿಎಂ, ಹುಬ್ಬಳ್ಳಿಯ ಶಾಖೆಯ ಉಪಾಧ್ಯಕ್ಷ ಗುರು ಅಂಗಡಿ, ಕಾರ್ಯದರ್ಶಿ ಸುಜಿತ್ ಹಕ್ಪಕ್ಕಿ, ಖಜಾಂಚಿ ನಾಗರಾಜ್ ಮಹಾಕವಿ ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರು ಇನ್ನಿತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಐಲೈಫ್ ಚಾರಿಟಬಲ್ ಟ್ರಸ್ಟ್ ನಡೆಸಿದ್ದಂತಹ Veerashaiva Lingayat global business conclave February 2024ರಲ್ಲಿ ಇದೇ BVB college ಹುಬ್ಬಳ್ಳಿಯಲ್ಲಿ ತಾವೆಲ್ಲ ಮಾಧ್ಯಮ ಮಿತ್ರರು ನಮಗೆ ನೀಡಿರುವಂತಹ ಸಹಕಾರದಿಂದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು. ಅದಕ್ಕೆ ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆ ಹಾಗೂ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೂ ತಿಳಿದಿರುವಂತೆ I life charitable trust I life ಚಾಪ್ಟರನ್ನು 2013ರಲ್ಲಿ ಸ್ಥಾಪಿಸಿರುವಂತಹ ಒಂದು ಸಂಸ್ಥೆ. ಬೆಂಗಳೂರು, ತುಮಕೂರು, ಚಾಮರಾಜನಗರ, ಮೈಸೂರು, ಹುಬ್ಬಳ್ಳಿ ಈ ಎಲ್ಲ ಕಡೆ ಶಾಖೆಗಳನ್ನ ಹೊಂದಿರುತ್ತೆ. ಸದ್ಯದಲ್ಲೇ ಬೆಳಗಾವಿ ಹಾಗೂ ಶಿವಮೊಗ್ಗದಲ್ಲೂ ಸಹಿತ ಹೊಸ ಅಧ್ಯಾಯಗಳನ್ನ ಪ್ರಾರಂಭ ಮಾಡೋರಿದ್ದೀವಿ. ಸತತವಾಗಿ ಕಳೆದ 11 ವರ್ಷದಿಂದ ನಮ್ಮ ಲಿಂಗಾಯತ ಸಮುದಾಯದ ಯುವಕರಿಗೆ ಆರ್ಥಿಕವಾಗಿ ಸದೃಢರಾಗಲು ಅನೇಕ ಕಾರ್ಯಕ್ರಮಗಳನ್ನ ಐಲೈಫ್ ಸಂಸ್ಥೆ ಹಮ್ಮಿಕೊಳ್ತಾ ಬಂದಿದೆ. ಸರಿಸುಮಾರು 3000ಕ್ಕಿಂತ ಹೆಚ್ಚು ಸದಸ್ಯರು ನಮ್ಮ ಸಂಸ್ಥೆಗಳಲ್ಲಿ ಹಲವಾರು ಚಾಪ್ಟರ್ಗಳಲ್ಲಿ ಇರ್ತಾರೆ. ಹಾಗೂ ಐಲೈಫ್ ಏಕೈಕ ಸಂಸ್ಥೆ, ಇಲ್ಲಿ 1300 ಡಾಕ್ಟರ್ಸು ಒಂದೇ ಗ್ರೂಪಲ್ಲಿ ಇರುವಂತಹ ಒಂದು ಸಂಸ್ಥೆ ಆಗಿರುತ್ತೆ. ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳು ಕೂಡ ಐಲೈಫ್ ತನ್ನ ಐಲೈಫ್ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಬಂದಿದೆ. ಚಿತ್ರದುರ್ಗ, ಹರಿಹರದಲ್ಲಿ ನಮ್ಮ ಕೌಶಲ್ಯ ತರಬೇತಿ ಕೇಂದ್ರಗಳನ್ನ ಸ್ಥಾಪಿಸಿ ಮರವನ್ನು ನೆಡುವಂತಹ ಕಾರ್ಯಕ್ರಮ ಇರ್ಬೋದು, ಹೆಣ್ಣುಮಕ್ಕಳು ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡುವಂತಹ ಕಾರ್ಯಕ್ರಮ ಇರ್ಬೋದು, ಹಾಗೆ ಸಮಾಜಮುಖಿ ಕಾರ್ಯಕ್ರಮಗಳು ಹಲವಾರು, ಜ್ಞಾನದಾಸೋಹ, ಅನ್ನದಾಸೋಹ, ವಿದ್ಯಾದಾಸೋಹ ಈ ಎಲ್ಲ ಕಾರ್ಯಕ್ರಮಗಳನ್ನ ಐಲೈಫ್ ನಡೆಸ್ಕೊಳ್ತಾ ಬಂದಿದೆ. ಐಲೈಫ್ ಹುಬ್ಬಳ್ಳಿಯಲ್ಲಿ ನಾವು 2022ರಲ್ಲಿ ಇಲ್ಲಿನ ಅಧ್ಯಾಯವನ್ನು ಪ್ರಾರಂಭ ಮಾಡಿದ್ದು. ಆವಾಗ ರವಿರಾಜ್ ಕಮ್ಮಾರ್ ಅವರು ಇಲ್ಲಿನ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಇದೇ 2024ರ ಆಗಸ್ಟ್ ಕೊನೆಯಲ್ಲಿ ಇಲ್ಲಿನ ಮತ್ತೊಂದು ಜನರಲ್ ಬಾಡಿ ಮೀಟಿಂಗ್ ನಡೆದು ಅದರ ನಂತರ ಐಲೈಫ್ ಹುಬ್ಳಿ ಚಾಪ್ಟರಿನ ಅಧ್ಯಕ್ಷರಾಗಿ ಶ್ರೀಯುತ ಜಗದೀಶ್ ಶೇಖರ್ ನಾಯಕ್ ಅವರು ನೇಮಕಗೊಂಡಿದ್ದಾರೆ. ಅವರೊಟ್ಟಿಗೆ ಗುರು ಅಂಗಡಿಯವರು ಉಪಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ ಹಾಗೂ ಕಾರ್ಯದರ್ಶಿಗಳಾಗಿ ಸುಜಿತ್ ಹಕ್ಕಾಪಕ್ಕಿ ಅವರು ನೇಮಕಗೊಂಡಿದ್ದಾರೆ ಹಾಗೂ ಖಜಾಂಚಿಗಳಾಗಿ ನಾಗರಾಜ್ ಮಕಾವಿ ಅವರಿದ್ದಾರೆ. ಹಾಗೆ ಇನ್ನೆಲ್ಲ ಉಳಿದಂಥ EC ಸದಸ್ಯರು ಅವರ ಶರಣ್ ಪಾಟೀಲ್ ಅವರು ಇರ್ಬೋದು, ನಂದೀಶ್ ಯಾವಗಲ್, ಯಶಸ್ವಿನಿ ಪಾವಳಿ, ಸಂತೋಷ್ ಕೋಟ್ಲಿ, ಗುರಣಗೌಡ, ಗಿರೀಶ್ ಮತ್ತಿಕೊಪ್ಪ, ಚನ್ನು ಹೊಸ್ಮುನಿ, ಶಶಿಧರ್ ಶೆಟ್ಟರ್ ಇವರೆಲ್ಲರೂ ಸಹಿತ ಈ ತಂಡದಲ್ಲಿ ಇರ್ತಾರೆ. ಭಾಳ ಯಶಸ್ವಿಯಾಗಿ ಐಲೈಫಿನ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನೆರವೇರುತ್ತಾ ಬರುತ್ತೆ. ಇವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ಹಾಗೂ ನನ್ನ ಜೊತೆ ವೇದಿಕೆಯಲ್ಲಿ ಬಲಭಾಗದಲ್ಲಿ ಕೂತಿಂತವರು PM Manjunatha, ನಮ್ಮ ಐಲೈಫ್ ಚಾರಿಟಬಲ್ ಟ್ರಸ್ಟಿನ ವಿಶೇಷ ನಾಮಿನಿಯಾಗಿ ಈ ಹುಬ್ಳಿ ಅಧ್ಯಾಯಕ್ಕೆ ಅವರು ಸದಸ್ಯರಾಗಿರ್ತಾರೆ. ಐಲೈಫಿನ ಸುಮಾರು ಕಾರ್ಯಕ್ರಮಗಳು ಇವತ್ತು ತಾವು ವೀಕ್ಷಿಸಿರ್ಬೋದು. ಐನೆಟ್ ಅಂತ ಒಂದು ಬಿಸ್ನೆಸ್ ನೆಟ್ವರ್ಕಿಂಗ್ ಈವೆಂಟನ್ನು ನಾವು ಮಾಡಿದ್ದೀವಿ. ಹಾಗೆಯೇ ಬೇರೆ ಹಲವಾರು ಕಾರ್ಯಕ್ರಮ, ಲೀಡರ್ಶಿಪ್ ಕಾರ್ಯಕ್ರಮಗಳು, I lead ಅಂತ ಇರುತ್ತೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಸತತವಾಗಿ ಇಲ್ಲಿ ನಡೆಸ್ಕೊಳ್ತಾ ಬರ್ತೀವಿ. ಪ್ರತಿ ತಿಂಗಳು ಕನಿಷ್ಠ ಪಕ್ಷ 2 ಈವೆಂಟನ್ನು ನಾವು ಮಾಡೋರಿರ್ತೀವಿ. ಇದೇ ಸಂದರ್ಭದಲ್ಲಿ ನಾನು ತಮ್ಮೆಲ್ಲ ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ. ಐಲೈಫ್ ನಮ್ಮ ಹುಬ್ಬಳ್ಳಿ ಕಾನ್ಕ್ಲೇವ್ ನಂತರ ಜನವರಿ 2025 17, 18 ಹಾಗೂ 19ನೇ ತಾರೀಕು ಮೈಸೂರಲ್ಲಿ ನಾವು ಕಾನ್ಕ್ಲೇವನ್ನು ಮಾಡೋರಿದ್ದೀವಿ. ಸೊ ದಯವಿಟ್ಟು ಇದರ ಬಗ್ಗೆ ತಾವು ಮಾಧ್ಯಮದಲ್ಲಿ ಮಾಹಿತಿಯನ್ನು ಹಂಚಿಕೊಂಡ್ರೆ ಹಲವಾರು ಜನ ಇಲ್ಲಿ ಯಾರು ಹುಬ್ಬಳ್ಳಿಯಲ್ಲಿ ಅದರ ಅನುಭವ ಹಾಗೂ ಲಾಭವನ್ನು ಪಡೆದಿರ್ತಾರೆ, ಅವರು ಮೈಸೂರಲ್ಲೂ ಸಹಿತ ಅದರಲ್ಲಿ ಭಾಗವಹಿಸ್ಬೋದು. ಅದರ ಬಗ್ಗೆ ಪ್ರತ್ಯೇಕವಾಗಿ ನಾವು ಇನ್ನೊಂದು ಸುದ್ದಿಗೋಷ್ಠಿಯನ್ನು ಖಂಡಿತ ಮಾಡ್ತೀವಿ. ಇಂದಿನ ಅಧ್ಯಕ್ಷರಾದಂಥ ಶ್ರೀಯುತ ಜಗದೀಶ್ ನಾಯ್ಕ್ ಅವರು ನಮ್ಮ ಐಲೈಫಿನ ಬಗ್ಗೆ ಹೆಚ್ಚಿನ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಕೇಳ್ತೀನಿ.
ನಾಲ್ಕು ಮುಖ್ಯ ಆಯಾಮಗಳಲ್ಲಿ ಕೆಲಸ ಮಾಡ್ತಿರೋದು. ಇವತ್ತು ಐನೆಟ್ ಮೀಟಿಂಗ್ ಏನು ಮಾಡ್ತೀವಿ, ಅದರಲ್ಲಿ 121 ಸದಸ್ಯರ ಭಾಗವಹಿಸಿ ಇವತ್ತಿನ ಏನು ನಾವು ಒಬ್ರಿಗೊಬ್ರು ರೆಫರಲ್ ಮೂಲಕ ಏನು ಬಿಸ್ನೆಸ್ ಕೊಡ್ತೀವಿ, ಅದು 2,02,00,000 ರೂಪಾಯಿದ ವ್ಯವಹಾರ ಇವತ್ತಾಯಿತು. ಅದೇ ಸಮಸ್ಯೆಗೆ ನಾವು ಬೇರೆ ಆಯಾಮಗಳಲ್ಲಿ ಏನು I share ಅಂತ ಕಾರ್ಯಕ್ರಮ ಮಾಡ್ತೀವಿ. ನಿನ್ನೆ ನಾವು ಮೊದಲೇ ಕಾರ್ಯಕ್ರಮ ಅಧಿಕೃತವಾಗಿ ಐಲೈಫ್ ಚಾಪ್ಟರ್ 2024-25ರ ಅವಧಿಯಲ್ಲಿ ಶುರು ಮಾಡಿದ್ವಿ. 260 ಮಹಿಳಾ ಉದ್ಯಮಿಗಳಿಗೆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಒಂದು ದಿನದ ಪೂರ್ತಿ ದಿನದ ಕಾರ್ಯಾಗಾರ ಮಾಡಿ ಅವರಿಗೆಲ್ಲ ಬೇಕಾದ ಮಾಹಿತಿಗಳನ್ನು, ಸಾಕಷ್ಟು ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಮಾತಾಡಿದ್ವಿ. ಅದೇ ತೆರನಾಗಿ ಈಗ ಬರುವ ದಿನಗಳಲ್ಲಿ I care ಮೂಲಕ ನಾವು ಸಸಿ ನೆಡು ಕಾರ್ಯಕ್ರಮ ಆಗಿರ್ಬೋದು, ಆರೋಗ್ಯ ಶಿಬಿರಗಳನ್ನ ಬರುವ ನವೆಂಬರಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ಥರ ಇನ್ನೊಂದು ಮುಖ್ಯ ಆಯಾಮ I lead ಕಾರ್ಯಕ್ರಮ. ಅದರಲ್ಲಿ ಸಮಾಜದಲ್ಲಿರುವಂತಹ ಸಾಕಷ್ಟು ನಾಯಕರುಗಳನ್ನು, ಅದು ಬಿಸ್ನೆಸ್ ಆಗಿರ್ಬೋದು ಅಥವಾ ಅಧಿಕಾರಿ ವೃಂದರಾಗಿರ್ಬೋದು, ಅವ್ರನ್ನ ಕರೆದು ಅವ್ರ ಮೂಲಕ ಪ್ರೇರಣೆಯನ್ನ ಮತ್ತು ಹಾಗೆ ಕಲಿಕೆಗಳನ್ನ ನಮ್ಮ I life ಸದಸ್ಯರಿಗೆ ಕೊಡುವ ಒಂದು ಯೋಜನೆಯನ್ನ ಇನ್ನೊಂದು 2-3 ತಿಂಗಳಲ್ಲಿ ತಂದಿದ್ದೀವಿ.
ನಾವು ಮೈಸೂರು, ಚಾಮರಾಜನಗರ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಗಳಿಂದ ಸುಮಾರು 1 ಲಕ್ಷ ಜನನ ಅಪೇಕ್ಷೆ ಪಡ್ತಾ ಇದ್ದೀವಿ. ಶ್ರೀ ದೇಶಿಕೇಂದ್ರ ಸ್ವಾಮೀಜಿ ಸುತ್ತೂರಿನ ಶ್ರೀಗಳಾದಂಥವರು ಅದರ ಉದ್ಘಾಟನೆ ಮಾಡೋರಿದ್ದಾರೆ. ಆನಂದ್ ಸಂಕೇಶ್ವರ್ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋರಿದ್ದಾರೆ. ದೇಶ ವಿದೇಶಗಳಿಂದ ಹಲವಾರು ಎಕ್ಸ್ಪರ್ಟ್ಸು ಮತ್ತು ಸ್ಪೀಕರ್ಸು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾನ್ಕ್ಲೇವಲ್ಲಿ ನಮ್ಮಲ್ಲಿ ಮ್ಯಾಕ್ರೋ ಮೈಕ್ರೋ ಎಂಟರ್ಪ್ರೈಸಸ್ ಮೇಲೆ ಹೆಚ್ಚು ಒತ್ತನ್ನು ನೀಡಿ, ಸಾಂಸ್ಕೃತಿಕ ನಗರಿಯಾದಂಥ ಮೈಸೂರು ಆದ್ದರಿಂದ ನಾವು ಹೆಚ್ಚಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಉದ್ಯಮಿಗಳಿಗೆ ವಿಶೇಷ ಆದ್ಯತೆ ಮತ್ತು ಹೋಮ್ ಮೇಡ್ ಇಂಡಸ್ಟ್ರೀಸ್, ಮನೆಯಲ್ಲೇ ತಯಾರಿಸುವಂಥ ಹಲವಾರು ಸಾಮಗ್ರಿಗಳಿಗೆ ನಾವು ವಿಶೇಷ ಒತ್ತನ್ನು ಈ ಕಾನ್ಕ್ಲೇವಲ್ಲಿ ನೀಡ್ತಾ ಇದ್ದೀವಿ. ಪ್ರಪ್ರಥಮ ಐನೆಟ್ ಬಿಸ್ನೆಸ್ ನೆಟ್ವರ್ಕ್ ಮೀಟಿಂಗನ್ನು ಸದಸ್ಯರು ತಮ್ಮ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟು ನಮ್ಮ ಚಾಪ್ಟರಿನ ಸದಸ್ಯರ ನಡುವೆ ಬಿಸ್ನೆಸ್ ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿತ್ತು. ಅದರಲ್ಲಿ 124 ಸದಸ್ಯರು ಇವತ್ತು ಪಾಲ್ಗೊಂಡಿದ್ದು, 2 ಕೋಟಿ 2 ಲಕ್ಷ ವ್ಯವಹಾರ ಇವತ್ತಿನ ಕಾರ್ಯಕ್ರಮದಲ್ಲಿ ನಡೆದಿದೆ. ಇದು ಹುಬ್ಳಿ ಬ್ರಾಂಚ್ ಮಾತ್ರ. ಇವತ್ತು ಭಾಗವಹಿಸಿರುವಂಥ 124 ಸದಸ್ಯರ ನಡುವೆ ನಡೆದಿರುವಂಥ ವ್ಯಾಪಾರ 2 ಕೋಟಿ 2 ಲಕ್ಷ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.